ವಡಗೇರಿ ತನ ಹೋಗಿದೆ.
ಎಷ್ಟು ಎಕರೆ ಅದ? ಎಷ್ಟು ಎಕರೆ ಅದ?
8 ಫೀಟ್ ಅದ್ರಿ.
ಮುಂದಕ್ಕೆ ಹೋಗು ಮಾತಾಡ್ತಕ್ಕಂಥ. 203 ಸರ್ವೆ ನಂಬರಲ್ಲಿ ಎರಡು ಬದಿಯಲ್ಲಿ ಆ ಕಡೆ.
ಎಲ್ಲ ಗೈರಣ್ಣೆ ಇದು.
ಬಂದ್ ಮಾಡು, ಬಂದ್ ಮಾಡು, ಅಲ್ಲಿ ಹೋಗಿ ಮುಂದೆ. ಲೈಟ್ ಕಂಬನ ತಿಂದಿಲ್ಲ ಅವರು. ನೀನು ನಡಿಬಾರ್ದು, ನಡೆದ್ರೆ ಕ್ಯಾಮ್ರಾ ಅಲ್ಲಾಡ್ತದ, ಅದು ಬೇಡ ಬಿಡಿ. ಮತ್ತು ಈ ಕಡೆ ಎರಡು ಕಡೆಗೆ ಏನದ ಕೆಲವು ಅಕ್ರಮ ಕಂಬಗಳನ್ನು ನಡುವಾಕಿಸಿ ಜನಗಳಿಗೆ ಹೋಗೋದಂತೆ. ಇವತ್ತು ಏನದ ಎಲ್ಲರೂ ಸೇರಿ ಒಬ್ರು ಹೊಲಕ್ಕೊಬ್ರು ಹೋಗೋದಿಂದ್ರೆ ನಡೆಯೋದಿಲ್ಲ. ಈಗ ಯಾವುದೇ ಗ್ರಾಮದಲ್ಲಿ ಆಗಲಿ ಇವತ್ತಿನ ದಿವಸ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗರು, ಜನಪ್ರತಿನಿಧಿ ಆಗೋದು, ಯಾರೇ ಆಗಲಿ, ದೇಶದಲ್ಲಿರ್ತಕ್ಕಂಥ ಒಬ್ರಿಗೊಬ್ರು ಹೊಲ ದಾಟಲ ಮನೆ ದಾಟಲ ನಡೆಯಲ್ಲ. ಆದರೂ ಇವೇನ ಈ ಟೈಪ್ ಹಾಕಿ ಇವತ್ತಿಗೆ ಏನಂತ ರೈತರಿಗೆ ಶೋಷಣೆ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ? ಸ್ವತಂತ್ರ ಸಿಕ್ಕಿ 78 ವರ್ಷ ಆಯ್ತು, ಇನ್ನೂ ಇದು ತಪ್ಪಿಲ್ಲ. ಇವಾಗ ರೈತರ ಶೋಷಣೆ ತಪ್ಪಿಲ್ಲ. ಗ್ರಾಮದಲ್ಲಿ ಇವತ್ತು ಏನದ ಜಮೀನು ಒಬ್ಬರು ಜಮೀನು ಒಬ್ರಿಗೆ ಹೋಗ್ಲಿಲ್ಲ ಅಂದ್ರೆ ನಡೆದಿಲ್ಲ. ಯಾರೇ ಆಗಲಿ, ರೈತರಾಗಲಿ, ಇವತ್ತು ಯಾರೇ ಆಗಲಿ, ಒಬ್ರಿಂತ ಒಬ್ರು. ಆದರೆ ನಿರಂತರ ಇರ್ತಕ್ಕಂಥ ಇದು ಕಾಲ್ದಾರಿ, ಕಾಲ್ದಾರಿಗೆ ಹೋಗದಂತೆ ಈಗ ಕಂಬ ನಡಾಕಿರ್ತಕ್ಕಂಥ ಕೆಲವರು ಏನದಂದ್ರೆ ಇವತ್ತು ಮುಂಭಾಗದಲ್ಲಿ ಹೋಗ್ಬಾರ್ದಂತೆ ಇವ್ರು ಏನಾದ್ರು ರೈತರು ಇಲ್ಲಿ ತನಕ ಎತ್ತಿ ಬಂಡಿಗಳಲ್ಲಿ ರಸಗೊಬ್ಬರ ಬೀಜ ಎಲ್ಲ ತಂದು ಇಲ್ಲಿಂದ ಹೊತ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ ಜಿಲ್ಲಾಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಇದು ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ಆಗ್ಬೇಕು. ಅಂದಾಗ ಮಾತ್ರ ಇದು ಸತ್ಯಾಂಶ ಗೊತ್ತಾಗ್ತದೆ.
ಈ ಕಡೆ ತೊಗರಿ ಅದ. ಬಂದ್ ಮಾಡಿ ನಾವಾಗ.
ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಹುಂಡೇಕಲ್ ಗ್ರಾಮದಲ್ಲಿ ಸರ್ವೆ ನಂಬರ್ 160ರಲ್ಲಿ ಸುಮಾರು ಗೈರಾಣಿ ಅರಣ್ಯ ಇಲಾಖೆಯ ಅನ್ನೋದೊಂದು ಹಸ್ತಾಂತರ ಆಗಿರ್ತಕ್ಕಂಥ ಅರಣ್ಯ ಇಲಾಖೆ ವಹಿಸಿಕೊಂಡಿರ್ತಕ್ಕಂಥದ್ದು 58 ಎಕರೆ 17 ಗುಂಟೆ ಒಂದು ಮತ್ತು ಸರ್ವೆ ನಂಬರ್ 156ರಲ್ಲಿ ಫಾರಂ ಫೋರ್ಕ್ ಆಗಿರ್ತಕ್ಕಂಥ ಸರ್ಕಾರಿ ಜಮೀನು 63 ಎಕರೆ 14 ಗುಂಟೆ. ಸುಮಾರು ಈ 122 ಎಕರೆ ಇರ್ತಕ್ಕಂಥದ್ದು ನನಗೆ ಗೊತ್ತಿರಂಗೆ ಎಲ್ಲೆಲ್ಲಿ ನಾನು ತಿರುಗಾಡಿದ್ದೀನಿ. ಬಟ್ ಅತಿ ಹೆಚ್ಚಿನ ಸರ್ಕಾರಿ ಗೈರಾಣಿ ಮತ್ತು ಅರಣ್ಯ ಇಲಾಖೆದ ಜಮೀನು ಇರ್ತಕ್ಕಂಥದ್ದು ಇದೇ ಸ್ಥಳದಲ್ಲಿ. ಇದರಲ್ಲಿ ಕೆಲವು ರೈತರುಗಳು ಏನದ, ಕೆಲವರು ಪಟ್ಟಭದ್ರ ಶಕ್ತಿಗಳು ಏನದ ಅಂದ್ರೆ ಒತ್ತುವರಿ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದ್ದು. ತಕ್ಷಣ ಜಿಲ್ಲಾಡಳಿತ ಯಾದಗಿರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಉಂಡೇಕಲ್ ಗ್ರಾಮದಲ್ಲಿ ಸುಮಾರು 2 ಸರ್ವೆ ನಂಬರ್ನಲ್ಲಿ 122 ಎಕರೆಕ್ಕಿಂತ ಹೆಚ್ಚಿಗೆ ಗೈರಾಣಿ ಮತ್ತು ಅರಣ್ಯ ಜಮೀನು ಇರ್ತಕ್ಕಂಥದ್ದು. ಇದರಲ್ಲಿ ಕೆಲವರು ಏನದಂದ್ರೆ ಒತ್ತುವರಿ ಮಾಡಿಕೊಂಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಿದ್ದು. ತಕ್ಷಣ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿ ಸಚಿ ನಡ್ತಕ್ಕಂಥ ಕೆಲಸಕ್ಕೆ ಅರಣ್ಯ ಇಲಾಖೆ ಮುಂದಾಗಬೇಕು. ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ, ಅಕ್ರಮ ಮಾಡಿದವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳದಿದ್ದರೆ ಉಂಡೇಕಲ್ ಯಾದಗಿರಿಲಿಂದ ಸುರ್ಪುರಕ್ಕೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.
ನಮ್ಮೂರಲ್ಲಿರತಕ್ಕಂಥ 120 ಎಕರೆ ಅರಣ್ಯ ಇಲಾಖೆದವರು ಇದ್ದಿದೆ. ಇದರಲ್ಲಿ ಒತ್ತುವರಿ ಮಾಡಿದ್ದಾರೆ ರೈತರು. ಬೇಕಾದಷ್ಟು ಜಮೀನಿದೆ ಅವರಿಗೆ, ಆದರೂ ಒತ್ತುವರಿ ಮಾಡಿದರೆ ಇದನ್ನು ಕ್ರಮ ತಗೋಬೇಕು ಅಂತ ಸರ್ಕಾರದಲ್ಲಿ ಮನವಿ.
ನಿಮ್ಮ ಹೆಸರು?
ಬಸವರಾಜ್ ಉಂಡೇಕಲ್.
ಸರ್ಕಾರಕ್ಕೆ ಹೇಳೋದಿಷ್ಟೇ, ದಾರಿ ಇರ್ಲಾರ್ದಲ್ಲಿ ದಾರಿ ಬಂದ್ ಮಾಡ್ಯಾರ, ದಾರಿ ಇದ್ದಲ್ಲಿ ದಾರಿ ಹೋಗಲಾಗ್ಯದ. ದಾರಿ ಇರ್ಲಾರ್ದಲ್ಲಿ ಗೌರಣಿ ಒತ್ತುವರಿ ಮಾಡ್ಕೊಂಡ್ರ ಜಾಗಗಳು. ಆದರೆ ಈ ಸರ್ಕಾರ ಬಂದ್ಗೇಸಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಅಷ್ಟೇ ಮನವಿ ನಿಮ್ಮಲ್ಲಿ.
ನಿಮ್ಮ ಹೆಸರು?
ಉಮಾರೆಡ್ಡಿ ಉಂಡೇಕಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ.
ನಮ್ಮ ಹಿರಿಯರಲ್ಲಿಂದ ಯಾವಾಗಲೂ ಇಲ್ಲಿಗೆ ಮಾರ್ಗ ಇತ್ತು, ಇಲ್ಲೆಲ್ಲ ಬಂಡಿ ಹೊಡಿತಿದ್ವಿ. ಇವತ್ತು ದಿಂದಲಿ ಕಲ್ಕಂಬ ಹಾಕಿ ದಾರಿ ಬಂದ್ ಮಾಡ್ಯಾನ. ನಮ್ಗೆ 15 ಮಂದಿಗೆ ದಾರಿ ಹೋಗ್ಲಕ್ಕಿಲ್ಲ, ಬಂದ್ ಮಾಡ್ಯಾನ, ತೊಂದರೆ ಆಗ್ಯದ. ಮಾಲು ಕೃಷಿ ಗೊಬ್ಬರ ಎಲ್ಲ ನಾವು ತೆಲೀಲಿ ಬರ್ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜಪ್ಪ ಗೌಡ.
ಊರ ಹೆಸರು?
ಉಂಡೇಕಲ್.